ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ಸ್ಯಾರಿಗೆಲ್ಲ ಮಧ್ಯ ಮಧ್ಯ ಡಿಸೈನ್ ಹಾಕಿದರೆ ಹೇಗೆ ಕಾಣಿಸುತ್ತೆ ಅನ್ನೋದು ಒಂದು ಸುಂದರವಾದ ಡಿಸೈನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಮೂರು ಸರ್ಕಲ್ ಹಾಕ್ಕೊಂಡಿದ್ದೀನಿ ಹೀಗೆ, ಅಂದರೆ ಮಧ್ಯೆ ಮಧ್ಯೆ ಹಾಕೋದಕ್ಕೆ ಈ ರೀತಿ ಸರ್ಕಲ್ ಮಧ್ಯ ಮಧ್ಯೆ ಹಾಕ್ಕೊಂಡು ಹೋಗ್ಬೋದು. ನೋಡಿ, ನಾನಿಲ್ಲಿ ಮತ್ತು ಗ್ರೀನ್ ಕಲರ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡನ್ನು ತೊಗೊಂಡಿದ್ದೀನಿ ಮತ್ತು ಯೆಲ್ಲೋ ಕಲರ್ ಥ್ರೆಡ್ಡು ಮತ್ತು ಈ ಥರ ಗೋಲ್ಡನ್ ಬೀಡ್ಸ್ ಮತ್ತು ಈ ರೀತಿ ನೋಡಿ, ಈ ರೀತಿ ಪೈಪ್ಗಳನ್ನು ತಗೋಬೇಕು. ಇವಾಗ ಸ್ಟಾರ್ಟ್ ಮಾಡೋಣವಾ. ನೋಡಿ, ಸೀರೆಗಾದರೆ ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಟ್ಕೊಂಡು ನಿಮಗೆ ಎಷ್ಟೆಷ್ಟು ದೂರ ಬೇಕಾಗತ್ತೆ ಅಂತ ನೋಡಿಕೊಂಡು ಈ ರೀತಿ ಸರ್ಕಲ್ ಹಾಕ್ಕೋಬೋದು.
ನಿಮಗೆ ಎಲ್ಲೆಲ್ಲಿ ಬೇಕು ಅಂತ ನೋಡಿಕೊಂಡು ನೀವು ಗ್ಯಾಪ್ ಡಿಸ್ಟೆನ್ಸ್ನೆಲ್ಲ ನೋಡಿಕೊಂಡು ಹಾಕ್ಕೋಬೋದು ಫ್ರೆಂಡ್ಸ್. ಇವಾಗ ಸ್ಟಾರ್ಟ್ ಮಾಡೋಣವಾ. ನೋಡಿ, ನಾನಿಲ್ಲಿ ಸರ್ಕಲ್ ಮಧ್ಯೆ ಒಂದು ಪಾಯಿಂಟನ್ನ ಇಟ್ಕೋತಾ ಇದ್ದೀನಿ.
ನೋಡಿ, ಮೂರು ಸರ್ಕಲ್ಗೂ ಮಧ್ಯಕ್ಕೆ ಒಂದು ಪಾಯಿಂಟ್ ಇಟ್ಕೋತಾ ಇದ್ದೀನಿ. ನೆಕ್ಸ್ಟು ಹೀಗೆ ನೋಡಿ, ಇಲ್ಲಿ ಹೀಗೆ ಮತ್ತು ಇಲ್ಲಿ ಹೀಗೆ ಹೀಗೆ ಚಿಕ್ಕ ಚಿಕ್ಕದಾಗಿ ಒಂದು ಲೈನ್, ನಾಲ್ಕು ಲೈನ್ನ ನಾಲ್ಕು ಸೈಡ್ಗೆ ಅಂತ ಹಾಕ್ಕೋಬೇಕು. ಅಂದರೆ ಪಾಯಿಂಟು ಸೆಂಟರ್ಗಿರತ್ತೆ. ಇವಾಗ
ಮೂರು ಸರ್ಕಲ್ಗೂ ಇದೇ ರೀತಿ ಚಿಕ್ಕ ಚಿಕ್ಕದಾಗಿ ಲೈನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಫಸ್ಟ್ ನಾನಿಲ್ಲಿ ಯೆಲ್ಲೋ ಕಲರ್ ಥ್ರೆಡನ್ನು ಆರೆಳೆ ದಾರನು ಸೂಜಿಗೆ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೋಡಿ, ಹೀಗೆ ಮೇಲ್ ತೊಗೊಂಡ್ಬಿಟ್ಟು
ನೋಡಿ, ಹೀಗೆ ತಗೊಂಡು ಹೀಗೆ ಹಾಕಬೇಕು. ಅಂದರೆ ಚೈನ್ ಸ್ಟಿಚ್ ಬರುತ್ತಲ್ಲ ಹಾಗೆ. ನಂತರ ದಾರಾನ ಒಳಗೆ ತಗೊಬಿಡಬೇಕು. ನೆಕ್ಸ್ಟು ಮತ್ತೆ ಹೀಗೆ ಈ ಕಡೆಯಿಂದ ತಗೊಂಡು ಮತ್ತೆ ಇಲ್ಲಿ ಹಾಕಿಬಿಟ್ಟು ಹೀಗೆ ಚೈನ್ ಥರ ಹಾಕಿ ಹೀಗೆ ಸೂಜಿನ ಒಳಗೆ ಹಾಕಿಬಿಟ್ಟು ದಾರಾನ ಎಳ್ಕೋಬೇಕು. ನೋಡಿ, ನಾನು ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಚೈನ್ ಸ್ಟಿಚ್ ಹಾಕಿ ಒಳಗೆ ತಗೋಬೇಕು. ಮತ್ತು ನಾವು ಎಲ್ಲಿಂದ ಸ್ಟಾ ಅಂದರೆ ಚೈನ್ ಏನು ಬುಡದಿಂದ ಹಾಕಿದ್ವಲ್ಲ, ಮತ್ತು ಅದೇ ಪಾಯಿಂಟ್ಗೆ ತೊಗೊಂಬಿಟ್ಟು ಹೀಗೆ ಹಾಕಬೇಕು. ಅಂದರೆ ನಾಲ್ಕು ಹಾಕಿ ಆದಮೇಲೆ, ನಾಲ್ಕು ಚೈನ್ ಹಾಕಿ ಆದಮೇಲೆ ಇವಾಗ ನಾನು ರೈಟ್ ಸೈಡ್ಗೆ ಹಾಕ್ತಾಯಿದ್ದೀನಿ. ಒಂದಾಯಿತು. ಅಂದರೆ ಲೈನ್ ಏನು ಹಾಕ್ಕೊಂಡಿರ್ತೀವಲ್ಲ ಆ ಲೈನ್ ಲೆಫ್ಟ್ ಸೈಡ್ಗೆ ನಾಲ್ಕು ಚೈನ್ ಥರ ಬರಬೇಕು, ಮತ್ತು ರೈಟ್ ಸೈಡಿಗೆ ನಾಲ್ಕು ಚೈನ್ ಥರ ಬರಬೇಕು. ಇವಾಗ ನೋಡಿ, ಮತ್ತೆ ಟರ್ನ್ ಮಾಡ್ಕೊಂಬಿಟ್ಟು ನಾನಿಲ್ಲಿ ಮತ್ತೊಂದು ಲೈನ್ ಏನಿದೆಯಲ್ಲ ಅಲ್ಲಿ ತಗೋತಾ ಇದ್ದೀನಿ. ಹೀಗೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಉಳಿದ ಎರಡು ಲೈನಿಗೂ ಇದೇ ರೀತಿ ನಾನು ಹಾಕಿದ್ದೀನಿ. ನೆಕ್ಸ್ಟ್ ನಾನು ಗ್ರೀನ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಇವಾಗ ಮಧ್ಯ ಏನು ಪಾಯಿಂಟ್ ಇಟ್ಟಿರ್ತೀವಲ್ಲ ಅಲ್ಲಿಂದ ಹೀಗೆ ದಾರ ಮೇಲೆ ತೊಗೊಂಡ್ಬಿಟ್ಟು ನಾವೇನು ಚೈನ್ ಥರ ಹಾಕಿದ್ವಲ್ಲ ಅದರ ಒಳಗಡೆಯಿಂದ ಹೀಗೆ ಹಾಕಿ ಹೀಗೆ ತಗೋಬೇಕು. ಮತ್ತು ದಾರ ಮೇಲೆ ತಗೊಂಡು ಪಾಯಿಂಟಿಗೆ ತೊಗೊಂಡಿದ್ವಲ್ಲ ಅಲ್ಲಿಗೆ ಮತ್ತೆ ಒಳಗಡೆ ಹಾಕಬೇಕು. ನೋಡಿ, ನೆಕ್ಸ್ಟು ಮತ್ತೊಂದು ಸೈಡ್ಗೆ, ಅಂದರೆ ಅದು ಫ್ಲವರ್ ಥರ ಕಾಣಿಸುತ್ತೆ ನಮಗೆ. ಇವಾಗ ನಾವು ಒಂದೊಂದು ಫ್ಲವರ್ಗೂ ಇದೇ ರೀತಿ ಮಾಡ್ತಾ ಹೋಗಬೇಕು. ನೋಡಿ, ಹೀಗೆ ಮೇಲ್ ತೊಗೊಂಡ್ಬಿಟ್ಟು ಮತ್ತು ಅದ್ರ ಒಳಗಡೆ, ಅಂದರೆ ಬಟ್ಟೆಗೆ ತಾಗಿಸ್ಬಾರ್ದು, ದಾರದ ಒಳಗೆ ಮಾತ್ರ ತಗೊಂಡು ಹೀಗೆ ದಾರ ಎಲ್ಲಿ ಮೇಲೆ ತೊಗೊಂಡಿರ್ತೀವಲ್ಲ ಅಲ್ಲೇ ಒಳಗೆ ಹಾಕಬೇಕು. ಇದೇ ರೀತಿ ನಾನು ಮತ್ತೊಂದು ಸೈಡ್ನ ಫ್ಲವರ್ಗೂ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಅಂದರೆ ನಾವು ಫ್ಲವರ್ಗೆ ಫ್ಲವರ್ ಕೆಳಗಡೆ ಗ್ರೀನ್ ಕಲರ್ ಪಾರ್ಟ್ ಬಂದಿರತ್ತಲ್ಲ ಮಾಮೂಲಾಗಿ, ಅದ ಅದೇ ರೀತಿ ಇದು ಬರುತ್ತೆ ಫ್ರೆಂಡ್ಸ್. ನೋಡಿ, ನೆಕ್ಸ್ಟು ಹೀಗೆ ನಾರ್ಮಲ್ ಥ್ರೆಡ್ನ ತೊಗೊಂಬಿಟ್ಟು ಸೂ ಮನೆ ಬಟ್ಟೆ ಹೊಲಿಯೋ ಥ್ರೆಡ್ ಇರತ್ತಲ್ಲ ಅದು ಇದು, ಅದಕ್ಕೆ ನಾನಿಲ್ಲಿ ವೈಟ್ ಪರ್ಲನ್ನ ಸೆಂಟರ್ಗೆ ಹಾಕ್ತಾಯಿದ್ದೀನಿ. ಹೀಗೆ ಸೆಂಟರ್ಗೆ ಹಾಕಿಬಿಟ್ಟು ಒಂದು ನಾಟ್ ಹಾಕ್ಕೋಬೇಕು ಕೆಳಗಡೆಯಿಂದ. ನೆಕ್ಸ್ಟು ಮತ್ತು ಇಲ್ಲಿ ಮೇಲ್ಗಡೆ ದಾರ ತಗೊಂಬಿಟ್ಟು ಒಂದು ಪೈಪ್ನ ಫಸ್ಟು ಹಾಕ್ಕೋಬೇಕು. ಅಂದರೆ ನಾವು ಆರಿ ವರ್ಕ್ಗೆ ಪೈಪ್ ಯೂಸ್ ಮಾಡ್ತೀವಲ್ಲ ಸೇಮ್ ಅದು, ಆ ಪೈಪ್ನ ಹಾಕ್ಕೋಬೇಕು. ಮತ್ತು ಅದರ ಪಕ್ಕ ಒಂದು ಗೋಲ್ಡನ್ ಬೀಡ್ಸ್ನ ಹಾಕಬೇಕು. ನಂತರ ಇಲ್ಲಿ ದಾರನ ಒಳಗಡೆ ಹಾಕಬೇಕು. ನೆಕ್ಸ್ಟು ಅದು ಈ ಕಡೆ, ಅಂದರೆ ನಾವು ಪೈಪ್ ಒಳಗೆ ಹೋಗೋ ಅಂತಹ ಸೂಜಿನೇ ತಗೋಬೇಕಾಗತ್ತೆ. ನೋಡಿ, ಒಂದು ಪೈಪು ಮತ್ತು ಒಂದು ಗೋಲ್ಡನ್ ಬೀಡ್ಸ್.
ನಿಧಾನಕ್ಕೆ ನೋಡ್ಕೊಂಡು ಎಳ್ಕೋಬೇಕು. ಅಂದರೆ ಆ ಪೈಪ್ ಏನಿರತ್ತೆ ತುಂಬ ತಿನ್ನಾಗಿರತ್ತೆ, ಒಂಚೂರು ಟೈಟಾಗಿ ನಾವು ಎಳೆದು ಬಿಟ್ಟರೂ ಕಟ್ಟಾಗೋ ಚಾನ್ಸು ಜಾಸ್ತಿ ಇರತ್ತೆ. ಹಾಗಾಗಿ ನಾವು ನಿ ತುಂಬ ನಿಧಾನಕ್ಕೆ ಎಳ್ಕೋಬೇಕು ಫ್ರೆಂಡ್ಸ್. ನೋಡಿ, ನೆಕ್ಸ್ಟು ಅದೇ ರೀತಿ ನಾನು ಈ ನಾಲ್ಕು ಗ್ಯಾಪ್ ಏನಿರತ್ತೆ, ಇನ್ನು ಎರಡು ಅಂದರೆ ಒಟ್ಟು ನಾಲ್ಕು ಗ್ಯಾಪ್ ಇರತ್ತೆ, ಉಳಿದ ಎರಡು ಗ್ಯಾಪ್ಗಳಿಗೂ ಹೀಗೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಫುಲ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟು ಇದಕ್ಕೂ ಅದೇ ರೀತಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಮೂರು ಫ್ಲವರ್ ಇವಾಗ ರೆಡಿಯಾಗಿದೆ. ಅಂದರೆ ಒಂದೊಂದು ಸರ್ಕಲಲ್ಲಿ ನಾಲ್ಕು ನಾಲ್ಕು ಫ್ಲವರ್ ಬರುತ್ತೆ. ನೋಡಿ, ಗೋಲ್ಡನ್ ಬೀಡ್ಸು ಮತ್ತು ಪೈಪ್ ಹಾಕಿದ್ದೀವಲ್ಲ, ಅದು ಸಹ ಗ್ರ್ಯಾಂಡ್ ಲುಕ್ ಬರುತ್ತೆ. ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಥ್ರೆಡ್ಡನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತೊಂದು ಅಂತ ಅಂದರೆ ಥ್ರೆಡ್ನ ಸೆಲೆಕ್ಟ್ ಮಾಡ್ಕೋಬೇಕಿದ್ರೆ ನಾವು ಕಲರ್ ಹೋಗದೇ ಇರುವಂತಹ ಥ್ರೆಡ್ನ ತಗೋಬೇಕಾಗತ್ತೆ. ಇಲ್ಲ ಅಂದರೆ ಕಲರ್ ಹೋಗೋದಾದರೆ ನಾವು ಸೀರೆ ವಾಶ್ ಮಾಡಿದಾಗ ಸೀರೆಗೆ ದಾರದ ಕಲರು ಅಂಟ್ಕೊಂಡ್ಬಿಡತ್ತೆ. ಹಾಗಾಗಿ ಕಲರ್ ಹೋಗದೇ ಇರುವಂತಹ ಥ್ರೆಡ್ನ ಸೆಲೆಕ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಸುಂದರವಾದ ಆಲ್ ಓವರ್ ಡಿಸೈನ್ನ ಸುಲಭವಾಗಿ ಗ್ರ್ಯಾಂಡಾಗಿ ಕಾಣಿಸೋವಂಥ ಡಿಸೈನ್ನ ಹಾಕಿದ್ವಲ್ವ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye.